ದಶಮಾಂಶವನ್ನು ಭಿನ್ನರಾಶಿಗೆ ಪರಿವರ್ತಿಸುವುದು. ಮೊದಲನೇ ಲೆಕ್ಕ 0.8 ಅಂತಿದೆ. ಇದು ದಶಮಾಂಶ ರೂಪದಲ್ಲಿದೆ. ಇದನ್ನು ಭಿನ್ನರಾಶಿಗೆ ಪರಿವರ್ತಿಸಬೇಕು. ಹೇಗೆ ಪರಿವರ್ತಿಸ್ತೀರಾ? ಮೊದಲಿಗೆ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಸಂಖ್ಯೆ ಇದೆ. ಈಗ ಈ 8ನ್ನು 8 ಅಂತ ಬರ್ಕೊಳ್ಳಿ. ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಸಂಖ್ಯೆ ಇದೆ. ಆಗ 1 0 ಹಾಕಿ. ಅಂದರೆ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾನೆ. ಇಲ್ಲಿ ಬಿಂದು ಆದಮೇಲೆ 2 8 5 ಅಂತಿದೆ. 2 ಎನ್ನುವುದು ಯಾವ ಪ್ಲೇಸು? ಟೆನ್ಸ್. ಟೆನ್ಸ್ ಅಂದರೆ ಏನು? 1/10 ಅಂತ ಅರ್ಥ. 1/10 ಅಂತ ಅರ್ಥ. ಈಗ 8/10 ಅಂತ ಬಂದಿದೆ. ಇದು ಕರೆಕ್ಟಾಗಿದೆಯಾ ಅಂತ ಹೇಗೆ ನೋಡ್ತೀರಾ? 10ರಿಂದ 8ನ್ನು ಭಾಗಿಸಿ. 10 ಎಷ್ಟಲಿ 8 ಭಾಗಿಸ್ಲಿಕ್ಕೆ ಆಗ್ತದೆ? ಇಲ್ಲ, ಚಿಕ್ಕ ಸಂಖ್ಯೆ. ಇಲ್ಲಿ ಒಂದು 0 ತಗೊಂಡ್ರೆ ಭಾಗಿಸ್ಬೋದು. ಆಗ ಏನು ಮಾಡ್ತೀರಾ? ಇಲ್ಲೊಂದು ಬಿಂದು ತಗೊಳ್ಳಿ. ಬಿಂದು ತಗೊಂಡಾಗ ಇಲ್ಲೊಂದು 0 ತಗೊಳ್ಬೋದು. 10 ಎಷ್ಟಲಿ 80, 10 ಎಂಟ್ಲಿ 80, ಮೈನಸ್ 0ರಿಂದ 0ಗಳ 0, 8ರಿಂದ 8ಗಳ 0. ಇಲ್ಲಿ 0 ಅಂತ ತಗೊಳ್ಳಿ. ಏನಿಲ್ಲ ಅಂದರೆ 0, 0.8. ಸರಿಯಾಗಿದೆಯಾ ಉತ್ತರ? ಸರಿಯಾಗಿದೆ. ಮುಂದಿನ ಲೆಕ್ಕ 0.45 ಅಂತಿದೆ. ಇದನ್ನು ಹೇಗೆ ಬರ್ಕೊಳ್ತೀರಾ? 45 ಡಿವೈಡೆಡ್ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? 1 2 ಸಂಖ್ಯೆ ಇದೆ. ಅದರ ಕಾರಣ 2 0 ಹಾಕ್ಕೊಳ್ಳಿ. ಯಾವ ಪ್ಲೇಸ್ ಇದು? 100 ಪ್ಲೇಸ್, ಅಂದರೆ 1/100 ಅಂತ. ಈಗ ಇದು ಸರಿಯಾಗಿದೆ ಅಂತ ಹೇಗೆ ನೋಡ್ತೀರಾ? 100ರಿಂದ 45. ಈಗ 100ರಿಂದ 45 ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. ಬಿಂದು ತೊಗೊಂಡ್ರೆ ನಾವಿಲ್ಲಿ 0 ತಗೊಳ್ಬೋದು. 100 ನಾಲ್ಕಲಿ 400 ಮೈನಸ್ 0ರಿಂದ 0ಗಳ 0ಗೆ, 5ರಿಂದ 5ಗಳ 5, 4ರಿಂದ 4ಗಳ 0. ಈಗೇನು ಮಾಡ್ತೀರಾ? ಇನ್ನೊಂದು 0 ತಗೊಳ್ಳಿ. ಈಗ ಆಲ್ರೆಡಿ ಬಿಂದು ತಗೊಂಡಾಗಿದೆ, ಇನ್ನೊಂದು ಬಿಂದು ತಗೊಳ್ಳೋ ಅವಶ್ಯಕತೆ ಇಲ್ಲ. ಆದ ಕಾರಣ ಇಲ್ಲೊಂದು 0 ತಗೊಳ್ಬೋದು. 100 ಎಷ್ಟಲಿ 500, 100 ಐದ್ಲಿ 500 ಮೈನಸ್ 0ರಿಂದ 0 0. ಇಲ್ಲಿ ಏನಿಲ್ಲ 0.45. ಸರಿಯಾಗಿದೆ ಉತ್ತರ? ಸರಿಯಾಗಿದೆ. ಮುಂದಿನ ಲೆಕ್ಕ 0.375 ಅಂತಿದೆ. ಇದನ್ನ ಹೇಗೆ ಬರ್ತಲ್ಲ? 375 ಅಂತ ಬರ್ಕೊಳ್ಳಿ. ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? 1 2 3, 3 0 ಹಾಕ್ಕೊಳ್ಳಿ. ಅಂದರೆ ಯಾವ ಪ್ಲೇಸ್ ಇದು? 1000 ಪ್ಲೇಸ್, 1/1000 ಅಂತ ಅರ್ಥ. ಈಗ ಇದನ್ನು ಭಾಗಿಸಿ ನೋಡಿ ಬರುತ್ತಾ ಅಂತ ಕರೆಕ್ಟ್. 1000ರಿಂದ 375, 1000ರಿಂದ 375ನ ಭಾಗಿಸ್ಲಿಕ್ಕೆ ಆಗ್ತದಲ್ಲ? ಇಲ್ಲ. ಬಿಂದು ತೊಗೊಂಡ್ರೆ ಇಲ್ಲೊಂದು 0 ತಗೊಳ್ಬೋದು. 1000 ಎಷ್ಟಲಿ 3750, 1000 ಮೂರ್ಲಿ 3000 ಮೈನಸ್ 0 5. ಈಗ ಇನ್ನೊಂದು ಸೊನ್ನೆ ತಗೊಳ್ಳಿ. 1000 ಏಳ್ಲಿ 7000. ಈಗ ಇನ್ನೊಂದು ಸೊನ್ನೆ ತಗೊಳ್ಳಿ. 1000 ಐದ್ಲಿ 5000. 0 ಎಷ್ಟು? ಇಲ್ಲಿ ಸೊನ್ನೆ ಅಂತ ಹಾಕೊಳ್ಳಿ. 0.375. ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆ.